ನಾಯಿ ಕಣ್ಣಲ್ಲಿ ಏನೇನ್ ನೋಡ್ಬೇಕಪ್ಪ?
ಹಳೆ ಪಾತ್ರಗಳು, ಹಳೆ ಕಬಣಗಳು,
ಎಟ್ಟಿ ಗಾಂವ್ಗಳು, ಮುಕುಳಿ ಪಾವು, ಇಂಟ್ರೆಸ್ಟಿಂಗ್ ನಾಟಕ.
ಮುಕುಳಿ ಪಾವು.
COMEDY ಕಿಲಾಡಿ ನಮ್ಮ ತಾತ ಬಹಳ ಆಸೆ ಇತ್ತಿದ್ರು ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ತರಿಗೆ ಅಂತ, ಅದನ್ನ ನಡೆಸ್ಕೊಂಡು ಹೋಗ್ಬೇಕಂತ ಬಹಳ ಆಸೆ.
ತಾತ ಆಗಿದ್ದು ಮಗ ಆಗೇ ಆಗ್ತಾನೆ.
ಬಂದದ್ದು ತಡ ಆಯ್ತಂತ.
Kantara ಭಾಗ ಮೂರು ಅದರ ಸ್ಟೋರಿ ಹೇಳಲಿಕ್ಕೆ ಬಂದಿದ್ದೇನೆ.
ನಿಮ್ಮ ಆಚರಣೆ ಆಡಂಬರ ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ನಿನ್ನ ಅಪ್ಪರಿಗೆ ಹುಟ್ಟಿದವನಾದ್ರೆ ಬಂದು ಮಾಡ್ತಾ.
ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹೇಳಿದ್ರೆ ಹೇಗಾಗ್ತದೆ?
ಸುಮ್ಮನ ಮನೆಗೆ ಹೋದ್ರು ಚಲೋ, ಇಲ್ಲಾಂದ್ರೆ ನಿನ್ನ ಹೆಣ ಮಣ್ಣಾಗಿಟ್ಟ ಮನೆಗೆ ಹೋಗ್ತೀನಿ ನಾನು.
ರಿಷಬ್ ಬನ್ನ ಒಂದು ಕ್ಷಣ ಅನಿಸ್
ನಮ್ಮನ್ನು ನೋಡ್ಲಿಕ್ಕೆ ನೀವು ಬರ್ಬೋದು, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಹಳೆ ಹುಬ್ಳಿ ನನ್ನ ಹಣೆ ಬರ ಬಹಳ ಸುಮಾರು ಐತ್ರಿ.
ಹಾಲು ಕುಡಿಬೇಕಂತ ತಗೊಂಡ್ಯಾರಿ, ಬಹಳ ಸುಡಾಕತ್ತೈತಿ. ಬಾಜು ಇಟ್ಟಿದ್ದೆ, ಅದ್ರ ಮೇಲೆ ಸೆರಗ್ ಹಾಕಿ ಸುಮ್ಮ ಕುಂತ ಬಿಟ್ಲು. ಅಕ್ಕರ ಸ್ವಲ್ಪ ಸೆರಗ್ ಸರಸ್ರಿ, ನಾ ಹಾಲು ಕುಡಿಬೇಕು.
ಇವನು ಹಾಯ್
ಕುಡಿಬೇಕಂತ ಹೇಳಿ ಸೀದಾ ಬಾರಿಗೆ ಹೊಂಟಿದ್ದೆ ರೀ. ನಮ್ಮ ಗುರುಗಳು ಭೇಟಿ ಆದ್ರಿ.
ಯಾರು ಹೇಳಿದ್ರೆ ನೀನು ಕುಡಿಬಾರ್ದು? ಕುಡಿಬೇಕು.